ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಅದ್ದೂರಿ ಪ್ರತಿಷ್ಠಾಪನಾ ಸಮಾರಂಭದ ನಂತರ ರಾಮ ಭಕ್ತರಿಗೆ ಅಯೋಧ್ಯೆ ವಿಶೇಷ ರೈಲು ಇಂದು ಅಯೋಧ್ಯೆಗೆ ತೆರಳಿದೆ. ಬೆಳಗಾವಿಯಿಂದ ಅಯೋಧ್ಯೆ ವಿಶೇಷ ರೈಲನ್ನ ಸ್ವಾಗತಿಸುವ ಹಾಗೂ ಅಯೋಧ್ಯೆಗೆ ತೆರಳುವ ಭಕ್ತರಿಗೆ ಬೀಳ್ಕೊಡುವ ಸಮಾರಂಭ ಇಂದು ಬೆಳಗಾವಿ ರೈಲು ನಿಲ್ದಾಣದಲ್ಲಿ ನಡೆಯಿತು. ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮೀಜಿ ಈ ರೈಲಿಗೆ ಪೂಜೆ ಸಲ್ಲಿಸುವ ಜೊತೆಗೆ ರೈಲಿನ ಸಮೇತ ಶ್ರೀರಾಮನ ದರ್ಶನಕ್ಕೆ ತೆರಳುವ ಭಕ್ತರಿಗೆ ಹಸಿರು ನಿಶಾನೆ ತೋರಿ ಬೀಳ್ಕೊಟ್ರು. ಜೈ ಶ್ರೀರಾಮ, ಜೈ ಜೈ ಶ್ರೀರಾಮ ಎಂದು ಘೋಷಣೆಗಳನ್ನ ಕೂಗುತ್ತಾ ಭಕ್ತರು ಅಯೋಧ್ಯೆಯತ್ತ ಸಾಗಿದ್ರು. ಈ ಸಂದರ್ಭದಲ್ಲಿ ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶ್ರೀ ಶಬ್ರ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿಗಳು ಮಾತನಾಡಿ, ರಾಮ ಮಂದಿರ ನಿರ್ಮಾಣ ಆಗುವುದು ಭಾರತೀಯರ ಕನಸು, ಅದು ನನಸಾಗಿದೆ. ಇಡೀ ಭಾರತದಲ್ಲಿರುವ ಎಲ್ಲ ರಾಮ ಭಕ್ತರು ಅಯೋಧ್ಯೆಪುರಕ್ಕೆ ತೆರಳಿ ರಾಮನ ಪ್ರತಿಷ್ಠಾಪನೆಯಲ್ಲಿ ಭಾಗಿಯಾಗಿದ್ರು. ಆ ಸೌಭಾಗ್ಯ ನಮಗೂ ಕೂಡಿ ಬಂದಿತ್ತು. ಬೆಳಗಾವಿ ಜಿಲ್ಲೆಯಿಂದ ನಾವು ಪ್ರತಿಷ್ಠಾಪನೆಯಲ್ಲಿ ಭಾಗಿಯಾಗಿದ್ದೆವು. ಇವತ್ತು ಬೆಳಗಾವಿ ಜಿಲ್ಲೆಯಿಂದ ಎರಡ್ನೂರು ಜನ ರಾಮ ಭಕ್ತರು ವಿಶೇಷ ರೈಲಿನಲ್ಲಿ ಅಯೋಧ್ಯೆಗೆ ರಾಮನ ದರ್ಶನ ಪಡೆಯಲು ತೆರಳಿದ್ದಾರೆ. ಎಲ್ಲರಿಗೂ ಶುಭವಾಗಲಿ ಎಂದು ಹಾರೈಸಿದ್ರು.
ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಈ ದೇಶದಲ್ಲಿ ಒಂದು ಅದ್ಭುತವಾದ ಬದಲಾವಣೆ ನಿರ್ಮಾಣ ಆಯಿತು. ಅಯೋಧ್ಯ ಶ್ರೀರಾಮ ಮಂದಿರದ ಉದ್ಘಾಟನೆ, ಬಾಲರಾಮನ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಬಹುಶಃ ನಮ್ಮ ಭಾಗ್ಯ, ಬೆಳಗಾವಿ ಜಿಲ್ಲೆಯಿಂದ ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಕರ್ನಾಟಕ ಇವತ್ತು ದೊಡ್ಡ ಕೊಡುಗೆಯನ್ನು ಅಯೋಧ್ಯೆಗೆ ಕೊಟ್ಟಿದೆ. ನಾವೆಲ್ಲ ಅನ್ಕೊಳ್ತಿದ್ದೀವಿ, ರಾಮನ ಬಲಗೈ ಬಂಟ ಹನುಮ, ಹನುಮನ್ ಉದಿಸಿದ ನಾಡು ಈ ಕರ್ನಾಟಕ ಅಂತ ಹೇಳ್ತಾ ಇದ್ವಿ. ಆದರೆ ಈಗ ನಾವು ಹೆಮ್ಮೆಯಿಂದ ಏನು ಹೇಳ್ಕೋಬೇಕು ಅಂತಂದರೆ, ಅಯೋಧ್ಯದಲ್ಲಿ ಏನು ಪ್ರತಿಷ್ಠಾಪನೆಗೊಂಡಿದೆಯಲ್ಲ, ಬಾಲರಾಮನೂ ಕೂಡ ನಮ್ಮಲ್ಲಿಂದನೇ ಹೋದ ಅನ್ನೋದನ್ನು ನಾವು ಅಭಿಮಾನಪೂರ್ವಕವಾಗಿ ಹೇಳ್ಕೋಬೇಕು. ಇವತ್ತು ಬೆಳಗಾವಿ ಜಿಲ್ಲೆಯಿಂದ ಒಂದು ನೂರ ಐವತ್ತು ಜನ ರಾಮಭಕ್ತರು ಅಯೋಧ್ಯ ದರ್ಶನಕ್ಕೆ ಹೋಗಿದ್ದಾರೆ. ಕರ್ನಾಟಕದಿಂದ ಸಾವಿರದ ಐದುನೂರು ಜನ ನಮ್ಮ ಎಲ್ಲರೂ ಕೂಡ ಅಯೋಧ್ಯ ಬಾಲರಾಮನ ದರ್ಶನಕ್ಕೆ ಹೊರಟಿದ್ದಾರೆ. ಇವತ್ತು ನಾವು ಕ ಬೆಳಗಾವಿಯಲ್ಲಿ ಬಂದು ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಎಲ್ಲರೂ ಹೋಗಿ ಅಯೋಧ್ಯ ದರ್ಶನವನ್ನು ಮಾಡಿ ಬರಲಿ ಅಂದ್ಕೊಂಡು ಇವತ್ತು ಅವರಿಗೆಲ್ಲ ಶುಭವನ್ನು ಹಾರೈಸಿದ್ದೇವೆ.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.